ಪರ್ಸೆಂಟ್ ಸರ್ಕಾರ.
ಭ್ರಷ್ಟ ಮಂತ್ರಿಗಳ ಮೇಯಲು ಬಿಟ್ಟು,
ಭ್ರಷ್ಟ ಮಂತ್ರಿಗಳ ಮೇಯಲು ಬಿಟ್ಟು,
ಹಗರಣಗಳಿಗೆ ಇವರದೆ ನಂಟು.
ಅದರೊಳಗೆ ಇವರನ್ನು
ಭ್ರಷ್ಟ ಮಂತ್ರಿಗಳ ಮೇಯಲು ಬಿಟ್ಟು,
ಭ್ರಷ್ಟ ಮಂತ್ರಿಗಳ ಮೇಯಲು ಬಿಟ್ಟು,
ಹಗರಣಗಳಿಗೆ ಇವರದೆ ನಂಟು.
ಹಗರಣಗಳಿಗೆ ಇವರದ ನಂಟು.
ಬಡವರ ಕೆಲಸಕ್ಕೆ ಕೊಡಲೇಬೇಕು, ಕೆಲಸಕ್ಕೆ ಕೊಡಲೇಬೇಕು,
ಬಡವರ ಕೆಲಸಕ್ಕೆ ಕೊಡಲೇಬೇಕು.
ಬಗೆ ಬಗೆಯ ನೋಟು,
ಬಗೆ ಬಗೆಯ ನೋಟು,
ಥೂ ಥೂ ಬಗೆ ಬಗೆಯ ನೋಟು,
ಬಗೆ ಬಗೆಯ ನೋಟು.
ದಂಡ ಸರ್ಕಾರ, ರಾಜ್ಯದ ಕಾಂಗ್ರೆಸ್ ಸರ್ಕಾರ.
ಬಂಡ ಸರ್ಕಾರ, ರಾಜ್ಯದ ಕಾಂಗ್ರೆಸ್ ಸರ್ಕಾರ.
ದಂಡ ಸರ್ಕಾರ, ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ.
ದಂಡ ಸರ್ಕಾರ, ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ.
ಭಂಡ ಸರ್ಕಾರ, ಹಿಂದೂ
ಹಿಂದೂ ವಿರೋಧಿ ಸರ್ಕಾರ.
ದನದ ಕೆಚ್ಚಲು ಕೊಯ್ದ ದುಷ್ಟರು, ದನದ ಕೆಚ್ಚಲು ಕೊಯ್ದ ದುಷ್ಟರು,
ದನದ ಕೆಚ್ಚಲು ಕೊಯ್ದ ದುಷ್ಟರು,
ಕುಕ್ಕರ್ ಬಾಂಗೆ ಇವರ ಬ್ರದರ್ಸು, ಕುಕ್ಕರ್ ಬಾಂಗೆ ಇವರ ಬ್ರದರ್ಸು,
ಕುಕ್ಕರ್ ಬಾಗೆ ಇವರೇ ಬ್ರದರ್ಸು.
ಇರಲಿಗೆ
ಇರಲಿ ಇವರಿಗೆ ಧಿಕ್ಕಾರ,
ಥೂ ಥೂ ಇರಲಿ ಇವರಿಗೆ ಧಿಕ್ಕಾರ.
ಅಂಬೇಡ್ಕರ್ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಎಸ್ ಸಿ ಎಸ್ ಟಿ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಓಲೈಕೆ ಮಾಡುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಹಿಂದೂಗಳ ವಿರೋಧ ಮಾಡುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಹಿಂದೂ ವಿರೋಧಿ ಸರ್ಕಾರ ಯಾತಕ್ಕಾಗಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ತುಘಲಕ್ ದರ್ಬಾರ್ ಆಡಳಿತ ನಡೆಸಿದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ.
ಅಮಾನತು ಮಾಡ್ತಕ್ಕಂಥದ್ದು ತುಂಬಾ ನಮ್ಮ ಇಡೀ ಸಂವಿಧಾನಕ್ಕೆ ಒಂದು ಅವಮಾನ ಮಾಡ್ತಕ್ಕಂಥ ಒಂದು ಕೆಲಸ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮಗೆ ಗೊತ್ತಿರ್ಬೋದು, ಪ್ರತಿಯೊಂದು ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಒಂದು ಸಂವಿಧಾನ ಪುಸ್ತಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತ ಒಂದು ಸಭಾಪತಿ ಅಂದ್ರೆ ಇವತ್ತ ಆ ಸ್ಥಾನಕ್ಕೆ ಅವರು ಇವತ್ತ ಕೆಟ್ಟ ಹೆಸರು ತಂದಿದ್ದಾರೆ ಅಂದ್ರೆ ತಪ್ಪಾಗಲಾರ್ದು. ಆ ನಿಟ್ಟಿನಲ್ಲಿ ಈ ಹಿಂದೆ ನಾವು ನೋಡ್ತಾ ಬಂದಂತ ಸಂದರ್ಭದಲ್ಲಿ ಈ ಹಿಂದೆ ಸಿದ್ದರಾಮಯ್ಯನವರು ಕೂಡ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.